84 ಲಕ್ಷ ಜೀವರಾಶಿಗಳಿಗೆ, ಅಂಡಾಜ 21 ಲಕ್ಷ, ಪಿಂಡಾಜ 21 ಲಕ್ಷ, ಜಲಾಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹೀಗೆ ಇರುವ 84 ಲಕ್ಷ ಜೀವರಾಶಿಗಳಿಗೆ ಸಮಯಕ್ಕೆ ಅನುಗುಣವಾಗಿ ಅನ್ನ ನೀರನ್ನು ಹಾಕಿ ಸಾಕಿ ಸಲುವಿ ಜಾಕಿ ಜತನ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು
ಹೌದು. ಹೌದು. ಹಾ ಹಾ ಹಾಕಿ ಯಾರಿಪ್ಪ? ಜ್ಞಾನಿಸಿಕೊಂಡು
ಸುರೇಶಣ್ಣ, ಈ ಪಂಚಮುಖದ ಪರಮೇಶ್ವರನಿಗೆ 5 ಮುಖಗಳು.
ಯಾವ್ರಿಪ್ಪ ಅವು?
ಸದ್ವ ಜಾತ ವಾಮ ತೇವ ತತ್ಪುರುಷ ಈಶಾನ್ಯ ಅಘೋರ ಎಂಬ 5 ಮುಖಗಳು.
ಹೌದು.
ಅದರಲ್ಲಿರ್ತಕ್ಕಂಥ ಸದ್ವಜಾತ ಎಂಬ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಇದೇ ಮಹತ್ಯ ಮಂಡಲದ ಆಂಧ್ರ ಪ್ರದೇಶದ ನೆಲಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ
ಯಾರಿಪ್ಪ? ಹಾ ಹಾ ಯಾವ್ರಿ ಸರ ಅದು?
ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೂರ್ಯ ಉದಯಿಸುವ ಕಾಲಕ್ಕೆ ಸೋಮವಾರ ಜನನವನ್ನು ತಾಳಿ ಬಂದಿರತಕ್ಕಂಥ ಯಾವ ಕರಿತಲಿ ಮಾನವರ ಉದ್ಧಾರಕ್ಕಾಗಿ ಬಂದಿರತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಶಿವಸ್ಥಾನ ವಡ್ಡಿವಾಲಗದಲ್ಲಿ ಆಹ್ವಾನಿಸಿಕೊಂಡು
ಯಾರಿಪ್ಪ? ಹೌದು. ಆಹ್ವಾನಿಸಿಕೊಂಡು
ಸುರೇಶಣ್ಣ, ರೇವಣ ಸಿದ್ದೇಶ್ವರನಿಗೊಬ್ಬ ಪರಮ ಶಿಷ್ಯ ಅದನಲ್ಲ.
ಯಾರಿಪ್ಪ?
ಯಾವ ಚಂದನಗಿರಿಯ ಅರಸ, ಭಾರಮತಿಯ ಪುತ್ರ ಸೂರಮದೇವಿಯ ಸುತ, ಕಳಿಯ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಕಾಡೆ ರುದ್ದರ ಭೂಮಿ ಕೊಲಲಿಗೆ ನಂದಾನ ಬಲದೊಳಗ ಕೂಸಾಗಿ ಆಡಿ
ಹೌದು. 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 ಕೂಸಾಗಿ ಆಡಿ
ಅಕ್ಕ ಮಾಯಕ್ಕನ ಕೈಯೊಳಗ ಸಿಕ್ಕು ಅಳ್ಳಿಲೆ ಹಾಲು ಕುಡಿದು ಬಳ್ಳಿಲೆ ಬೆಣ್ಣೆಯನ್ನು ತಿಂದು ಪ್ರಾಯಕ ಬಂಧುಗಳ ದುಷ್ಟ ದೈತನನ್ನು ಮೆಟ್ಟು ನಡೆದು ಕಲಿಯುಗದ ಕರಿದೇವರಾಗಿ ಮೆರೆದಿರ್ತಕ್ಕಂಥ ಬಾಗಿ ಬಂಕಾಸುರ ದೈತನನ್ನು ಹೊಡೆದ, ಸೀಗಿ ಸಿಕ್ಕಾಸುರ ದೈತನನ್ನು ಹೊಡೆದ, ಬಾಗಿ ಬಂಕಾಸುರ ದೈತನನ್ನು ಹೊಡೆದ, ಸೀಗಿ ಸಿಕ್ಕಾಸುರ ದೈತನನ್ನು ಹೊಡೆದ, ಗದಿನಿಂಬಿ ದೈತನನ್ನು ಹೊಡೆದ, ಜೋಗಿನಾಥ ದೈತನನ್ನು ಹೊಡೆದ, ಶಂಕರನಾಥ ದೈತನನ್ನು ಹೊಡೆದ, ಕಿಂದ್ರಾಪುರದ ಕೋಪೇಶ್ವರ ದೈತನನ್ನು ಹೊಡೆದ, ಯಾವ ಮಲ್ಲ ಮಡನೂರು ಕಣಿವೆ ಮೇಲೆ ಒಂದೇ ಕಿವಿಲಿ ಹಾಸಿ ಒಂದೇ ಕಿವಿಲಿ ಹೊಚ್ಚಿ ಮಲಗಿರ್ತಕ್ಕಂಥ ಯಾವ ಕೆಟ್ಟ ಕೋಣೇಶ್ವರ ದೈತನನ್ನ ಕೈಯ ಕೈಲಾಸಕ್ಕೆ ಕಳಿಸಿ ಪಾದವನ್ನು ಪಾತಾಳಕ್ಕೆ ಬಿಟ್ಟು, ಯಾವ ಕೆಟ್ಟ ಕೋಣೇಶ್ವರ ದೈತನ ಎದಿಗೆ ಎಡಗ ಹೆಚ್ಚಿ ಬಲಗೈಯಲ್ಲಿ ರೂಮಚೂರಿಯನ್ನು ಹಿಡಿದು ಸಂಹಾರ ಮಾಡಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಪವಿತ್ರ ಪಾದಕ್ಕಾದ್ರೂ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ತಿಂದು ಯಾರಿ ಸರ? ಹೊಡೆದು ಹೊಡೆದು ಹೌದು. ಆಹಾ. ಹೊಡೆದು ಹೌದು. ಯಾರಿ ಸರ ಅವರು? ಹೌದು. ಹೌದು ಹೌದು. ಸಮರ್ಪಿಸಿಕೊಂಡು
ಈ ಬೀರದೇವರಿಗೊಬ್ಬ ಪರಮ ಶಿಷ್ಯ ಅದನಲ್ಲ ಸುರೇಶಣ್ಣ.
ಯಾರಿಪ್ಪ?
ಯಾವ ಭಾರಮತಿ ಅರಸ.
ಹೌದು.
ಅಣ್ಣ ಸ್ವಲ್ಪ ಮಾತಾಡ್ಬೇಡ್ರಿ, ಸ್ವಲ್ಪ ಸೈಲೆಂಟ್. ಯಾವ ಭಾರಮತಿ ಅರಸ, ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತಬಾಯ ಪುಣ್ಯ ದಂಪತಿಗಳ ಒಡಲೊಳಗ ಹುಟ್ಟಿ ಬಂದು
ಹೌದು. ಹುಟ್ಟಿ ಹುಟ್ಟಿ ಬಂದು
ಯಾವ ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಉಣಿಸಿ ಗುರುವಿಗಾಗಿ ಘೋರಾರಣ್ಯವನ್ನು ಸಂಚರಿಸಿ ಹುಲಿಗಿಣ್ಣವನ್ನು ತಂದು ಉಣಿಸಿ ಗುರುವಿಗಾಗಿ ಘೋರಾರಣ್ಯವನ್ನು ಸಂಚರಿಸಿ ಹುಲಿಗಿಣ್ಣ ತಂದು ಉಣಿಸಿ ಜತ್ತಿ ನಾರಾಯಣಪುರ ಎಂಬ ನಾಮವನ್ನು ಧರಿಸಿರ್ತಕ್ಕಂಥ ಗುರುವಿಗಾಗಿ ಹಿಂದೊಂದು ಜನ್ಮದಲ್ಲಿ ಪ್ರಾಣವನ್ನು ತ್ಯಾಗ ಮಾಡಿ ಮುಂದೆ ಸೊಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕು
ಯಾರಿಪ್ಪ? ಆಹಾ. ಯಾರಿ ಸರ ಅವರು? ಯಾವೂರಿಪ್ಪ?
ಅದು
ಸುಕ್ಷೇತ್ರ ಹುಲಜಂತಿ ಗ್ರಾಮದ ಬಬ್ಬಲ ಹಳ್ಳದ ಹೆಬ್ಬುಲಿಯಾಗಿ ಮೆರೆದಿರ್ತಕ್ಕಂಥ ಯಾವ ಹಳ್ಳದ ಬಡೆಗೆ ಸಾವಿರ ಕಾವಲುಗಳನ್ನು ಮಾಡಿ ಇರ್ತಕ್ಕಂಥ ಗುರುನಾಥನ ಸೇವೆಯನ್ನು ಮಾಡಿ ಅಂಗೈಗೆ 500 ಲಿಂಗ, ಮುಂಗೈಗೆ 300 ಲಿಂಗ, ಮಂಡಿಗೆ 1000 ಲಿಂಗ ಪೂಜೆಗೈದಿರ್ತಕ್ಕಂಥ ಕಪ್ಪಿಲ್ಲ ಕರಿಚೋಲ ಮುಪ್ಪಿಲ್ಲ ಹಿರಿಯ ಎನಿಸಿಕೊಂಡಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯ ಮುತ್ತನ ಪವಿತ್ರ ಪಾದಕ್ಕಾದ್ರೂ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಯಾರಿಪ್ಪ? ಹೌದು. ಹಿಂಗ ಯಾರಿಪ್ಪ? ಯಾರಿ ಸರ? ಸಮರ್ಪಿಸಿಕೊಂಡು
ಸುರೇಶಣ್ಣ, ಈ ಮುತ್ತೆ ಮಾಳಿಂಗರಿಗೆ 4 ಮಂದಿ ಮಕ್ಕಳು.
ಯಾರ್ಯಾರಪ್ಪ?
ರೆಬ್ಬರಹಯ, ಬೀರ್ ಮುತ್ತೆ, ಕಣ್ಣು ಮುತ್ತೆ, ಸೋಮಣ್ಣ ಮುತ್ತೆ.
ಹೌದು.
ಇವರಿಗಾದ್ರೂ ಕರ್ ಜೋಡಿಸಿ ನಮಸ್ಕಾರಗಳನ್ನು ಹೇಳಿ ಮುತ್ತೆ ಮಾಳಿಂಗರಿಗೆ 4 ಮಂದಿ ಮಕ್ಕಳಿದ್ರು ಸಾಕಿದ ಮಗ ಅನಿಸಿಕೊಂಡಿರ್ತಕ್ಕಂಥ ಯಾವ ಇದೇ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕು ಉಟಗಿ ಗ್ರಾಮದೊಳಗ ತಂದೆ ಯಂಕಣ್ಣ ಗೌಡ, ತಾಯಿಯ ಶಿವಲಿಂಗಮ್ಮ ಪುಣ್ಯ ದಂಪತಿಗಳ ಉದರೊಳಗ ಹುಟ್ಟಿ ಬಂದು
ಹೇಳಿ. ಯಾರಿಪ್ಪ ಅವರು? ಹೌದು. ಹುಟ್ಟಿ ಹುಟ್ಟಿ ಬಂದು
ಯಾವ ಗಣಿಯಾರದ ಸಿಂದಗಿ ನಾಡಿನೊಳಗ ಸಿದ್ಧಟಿಕೆಯನ್ನು ಮಾಡಿ ಪವಾಡವನ್ನು ಮಾಡಿ ಪವಾಡ ಪುರುಷ ಎನಿಸಿಕೊಂಡಿರ್ತಕ್ಕಂಥ ಏಕದಡ್ಗಿಯ ಪದ್ಮಣ್ಣನ ಸಕ್ಕನ್ನು ಅಡಗಿಸಿ ಕಂಬಳಿಯನ್ನು ಬಿಸಿ ಮಳೆ ಕರೆದಿರ್ತಕ್ಕಂಥ ಅಂಗೈಯಲ್ಲಿ ಅಡಿಗೆಯನ್ನು ಮಾಡಿ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಕ್ವಾಣೂರು ಕರಿಸಿದಕ್ಕೆ ಎಡೆ ಮಾಡಿ ಉಣಿಸಿರ್ತಕ್ಕಂಥ
ಯಾರಿ ಸರ? ಯಾರಿ ಸರ? ತೆಗೆದು ಯಾರಿಪ್ಪ?
ಯಾವ ಸಿಂದಗಿ ವನದ ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಒಂದು ಬಿಜ್ಜರಗಿ ಕಣಗಿಲ ಮಠದ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಜಗ್ಗಿನ ಬೋಳಪ್ಪನ ಪವಿತ್ರ ಪದಕ್ಕಾದ್ರೆ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು. ಹಾ ಹಾ. ಯಾರಿ ಸರ? ಸಮರ್ಪಿಸಿಕೊಂಡು
ಇವತ್ತೊಂದು ಈ ಕಾರ್ಯಕ್ರಮಕ್ಕೆ ಕಾರಣೀಯಕರ್ತನಾಗಿ ಈ ಒಂದು 10 ಹುಡುಗರಲ್ಲಿರ್ತಕ್ಕಂಥ ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ ಒಂದು ಸುಜ್ಞಾನ ಮಾರ್ಗಕ್ಕೆ ತಂದು ಹಚ್ಚಿರ್ತಕ್ಕಂಥ ಯಾವ ಇದೇ ಸುವರ್ಣ ಕರ್ನಾಟಕ ಕಲ್ಯಾಣ ಕಲಬುರಗಿಯಲ್ಲಿ ಬರ್ತಿರ್ತಕ್ಕಂಥ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಹಿಪ್ಪರ್ಗೇಶನ ಗ್ರಾಮದಲ್ಲಿ ಇಂಬ ಜಾಗವನ್ನು ನೋಡಿ ವಾಸಗೈದಿರ್ತಕ್ಕಂಥ
ಹೌದು. ಹೊಡೆದು ಓಡಿಸಿ ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನಮ್ಮಪ್ಪ?
ಯಾವ ನನ್ನಪ್ಪ ಉಂಡ ಊಟ ಹೇಳೋರು, ಕಂಡ ಕನಸು ಹೇಳೋರು, ಪಾತಾಳಗಿಂದ ಬೇರೆ ಹೇಳೋರು, ಕುದುರೆ ಹೊಟ್ಟೆಂದ ಕೂನ ಹೇಳೋರು, ಕೈಲಾಸದಂದ ಕತಿ ಹೇಳೋರು, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲನೆ ಮಾಡಿರ್ತಕ್ಕಂಥ ನನ್ನಪ್ಪ ಪಾವಾಡದ ಪುರುಷ ಜಟ್ಟಿಂಗ್ರಾಯ ಮುತ್ತನ ಪವಿತ್ರ ಪಾದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೇಳವರು, ಹೌದು. ಯಾರಿಪ್ಪ? ಸಮರ್ಪಿಸಿಕೊಂಡು
ನನ್ನಲ್ಲಿರ್ತಕ್ಕಂಥ ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ ಒಂದು ಸುಜ್ಞಾನ ಮಾರ್ಗಕ್ಕೆ ತಂದು ಹಚ್ಚಿರ್ತಕ್ಕಂಥ ಯಾವ ಒಂದು ವಿಜಯಪುರ ಜಿಲ್ಲೆಯ ದೇವರಿಪುರ್ಗಿ ತಾಲೂಕಿನ ಸುಕ್ಷೇತ್ರ ಪಡಗಾನೂರ ಗ್ರಾಮದಲ್ಲಿ ಇಂಬವಾಗಿ ಜಾಗವನ್ನು ನೆಲೆಸಿರ್ತಕ್ಕಂಥ ಆದಿಶಕ್ತಿ ಬಾನಿ ಅವತಾರವನ್ನು ಧರಿಸಿ ಧರಣಿ ಮ್ಯಾಲ ಧರ್ಮ ಉಳಿಸೋ ಬೇರುಪಡಿಸಿ ಆದಿಶಕ್ತಿ ಬಾನಿ ಅವತಾರವನ್ನು ಧರಿಸಿ ಧರಣಿ ಮ್ಯಾಲ ಧರ್ಮ ಉಳಿಸೋ ಬೇರುಪಡಿಸಿ ಭೂಮಿ ಮ್ಯಾಲ ಬಂದು ಭವಾನಿಯಾಗಿ ಹೋಗವ ತಾಯಿ ಭಯ ಬಿಡಿಸಿ ಜಗದಾಂಬೆ ಜಗನ್ಮಾತೆ ಆದಿಶಕ್ತಿ ಅವತಾರವನ್ನು ಎತ್ತಿ ಧರ್ಮ ರಕ್ಷಣೆಗಾಗಿ ಧರೆಗಿಳಿದು ಬಂದಿರತಕ್ಕಂಥ ಯಾವ ಒಂದು ಲಗ್ಮಾದೇವಿಯ ಬಾವುಳ್ಳ ಭಕ್ತ ಎನಿಸಿಕೊಂಡಿರ್ತಕ್ಕಂಥ, ಕರ್ನಾಟಕ ಮಹಾರಾಷ್ಟ್ರ ತನ ಹಾಡಿಕೆ ಮಾಡದಿದ್ರು ಸೋಲಿಲ್ಲದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ, ಒಂದು ಮಾತಿನ ಮಾಣಿಕ್ಯ ಮಾತಿನ ರಸಿಕ ಎನಿಸಿಕೊಂಡಿರ್ತಕ್ಕಂಥ ಗುರುನಾಥ್ ಮಾಸ್ತರ್ ಪವಿತ್ರ ಪಾದಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು. ಯಾರಿ? ಹೌದು ಹೌದು. ಯಾರಿಪ್ಪ? ಹೌದು ಹೌದು. ಬೇರ್ಪಡಿಸಿ ಹೌದು. ಯಾರಿಪ್ಪ? ಹೌದು, ಯಾರಿ? ಹೌದು, ಸಮರ್ಪಿಸಿಕೊಂಡು
ನನ್ನ ಗುರು ಆಗಿರ್ತಕ್ಕಂಥ ಯಾವ ಇದೇ ಜೇವರ್ಗಿ ತಾಲೂಕಿನಲ್ಲಿ ಬರ್ತಿರ್ತಕ್ಕಂಥ ಒಂದು ಹಿಪ್ಪರ್ಗೈಶನ ಗ್ರಾಮದಲ್ಲಿ ವಾಸಗದಿರ್ತಕ್ಕಂಥ ಸುರೇಶ್ ಮಾಸ್ತರ್ ಪವಿತ್ರ ಪಾದಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಯಾವ್ರಿಪ್ಪ? ಹೌದು, ಸಮರ್ಪಿಸಿಕೊಂಡು
ಈ ಒಂದು ಕಲಬುರಗಿ ಪಟ್ಟಣಕ್ಕೆ ಇವತ್ತೊಂದು ನಿವಾಸ ಗೃಹ
ಮನಿಶಾಂತಿ ನಿಮಿತ್ತ
ಮನಿಶಾಂತಿ ನಿಮಿತ್ತವಾಗಿ ಒಂದು ಕಾರ್ಯಕ್ರಮವನ್ನು ಬರಮಾಡಿಕೊಂಡಾರ.
ಹೌದು ಹೌದು.
ಈ ಒಂದು ಕಲಬುರಗಿ ಎಂತ ಜಾಗಪ್ಪ ಅಂತ ಕೇಳಿದ್ರು ಸುರೇಶ.
ಎಂತದ್ರಿ ಗುರುಗಳ?
ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ.
ಹೌದು ಹೌದು.
ಸಂತರು ಮಹಾಂತರು ಶರಣರು ಶಿವಯೋಗಿಗಳು ಹುಟ್ಟಿ ನಡೆದಾಡುತ್ತಿರ್ತಕ್ಕಂಥ ಜಾಗ ಮೊನ್ನೆ ಕಳೆದ 5 ದಿನಗಳ ಹಿಂದ ಯಾವ ಒಂದು ಸಾಲುಕ್ಯ ಮನೆತನದ ಒಂದು ನಡೆದಾಡುವ ದೇವರು, ಕಲಿಯುಗದ ದೇವರು ಎನಿಸಿಕೊಂಡಿರ್ತಕ್ಕಂಥ ಯಾವ ಒಂದು ಅರಳಗುಂಡಿಗೆಯನ್ನು ತ್ಯಾಗ ಮಾಡಿ ಕಲಬುರಗಿಗೆ ಬಂದು ನೆಲೆಸಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ಪವಿತ್ರ ಪಾದಕ್ಕಾದ್ರೂ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು ಐತಲ್ರಿಪ್ಪ. ಹೌದು ಹೌದು ಯಾರಿಪ್ಪ? ಯಾರಿ? ಸಮರ್ಪಿಸಿಕೊಂಡು
ಈ ಒಂದು ಇವತ್ತು ಕಾರ್ಯಕ್ರಮ ಒಂದು ಹಿಪ್ಪರಗಾ ಶ್ರೀ ಜಟ್ಟಿಂಗೇಶ್ವರ ಕಲಾ ಗಾಯನ ಸಂಘ.
ಹೌದು.
ಇನ್ನೊಂದು ಇದೇ ಒಂದು ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಕಡಣಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ.
ಕರ್ಣಿ ಊರ್ ಹೆಂಗಂದ್ರ ನೋಡ್ರಿ ಕಡಿಣಿ.
ಕಡಣಿ ಇರ್ಲಿ, ಸಮಾಧಾನ. ನೀ ಹಂಗೆ ಮಾಡ್ಬೇಕ ನಾನೇ ಒಳಗ.
ಇರ್ಲಿ.
ಇರ್ಲಿ. ಒಂದ್ ಎರಡು ಕಾರ್ಯಕ್ರಮವನ್ನು ಬರಮಾಡಿಕೊಂಡ್ರ.
ಬರಮಾಡಿಕೊಂಡು ಅಗದಿ ಊಟ ಹಾಕ್ಯಾರ, ನಿಮ್ಗೆ ಹಂಗೆ ಬಿಟ್ಟಿಲ್ಲ.
ಇವತ್ತೊಂದು ಚಂತಕ ಒಂದು ಅನ್ನ ಪ್ರಸಾದವನ್ನು ಇಟ್ಟುಕೊಂಡು ಸಂಜೆ ಮಾಡಕ್ಕ ಒಂದು ಗೃಹ ಪ್ರವೇಶ ನಿಮಿತ್ತವಾಗಿ ಜ್ಞಾನ ಕಾರ್ಯಕ್ರಮವನ್ನು ಇಡ್ಬೇಕಂತ ಹೇಳಿ ಒಂದೆರಡು ಕಾರ್ಯಕ್ರಮವನ್ನು ಬರಮಾಡಿಕೊಂಡಾರ.
ಹೌದು ಹೇಳಿ ಹೌದಲ್ರಿಪ್ಪ.
ಹಿಂಗಾಗಿ ಮಹಾತ್ಮರಾಗಿರ್ತಕ್ಕಂಥವ್ರು ಬಲ್ಲವರಾಗಿರ್ತಕ್ಕಂಥವ್ರು ಯಾವ ದೇವರ ದಾಸ್ಯಮವರು ಒಂದು ಮಾತು ಹೇಳ್ತಾರಲ್ಲ ಸುರೇಶ.
ಏನ್ ಹೇಳ್ತಾರಿ? ಏನ್ ಹೇಳ್ತಾರಿ ಸರ ಮಾತಾ?
ಎತ್ತು ನಿಮ್ಮ ದಾನ ಸುತ್ತು ನಿಮ್ಮ ದಾನ.
ಏನು?
ಎತ್ತು ನಿಮ್ಮ ದಾನ ಸುತ್ತು ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರ ನಿಮ್ಮ ದಾನ.
ಹೌದು ಹೌದು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ಹೌದು. ನಿಮ್ಮ ದಾನ.
ನಿಮ್ಮ ದಾನವನ್ನು ಉಂಡು ಅನ್ಯರಿಗೆ ಸಯ ಪುಡುವ ಕುನ್ನಿಗಳನ್ನು ಕಾಣುವ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹೌದು ಹೌದಲ್ರಿಪ್ಪ.
ಇರ್ಲಿ ಸುರೇಶ.
ಇರ್ಲಿ.
ಈ ಒಂದು ಕಲಬುರಗಿ ಗ್ರಾಮಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಬಂದಿವಪ್ಪ ಅಂತ ಕೇಳಿದ್ರ ಶ್ರೀಮತಿ ಶಿಲ್ಪಾ ಶ್ರೀಯುತ ದೇವೇಂದ್ರ ಈ ಒಂದು ಗೃಹ ಪ್ರವೇಶ ನಿಮಿತ್ತವಾಗಿ
ಏನ್ ಮಾಡ್ಬೇಕಂತ ಮಾಡೀರಿ? ದೇವರ ಜಟ್ಟಪ್ಪನ ಬರಮಾಡಿಕೊಂಡು
ಯಾವ ಒಂದು ಜಟ್ಟಪ್ಪ ಮುತ್ತನ ಬಹಳ
ಹತ್ತೂರದಿಂದ
ಭಾರಿ ಭಕ್ತ ಸುರೇಶ. ಯಾಕಪ್ಪ ಅಂತ ಕೇಳಿದ್ರೆ ನಾ ಹೇಳಬೇಕು, ನಾನ್ ಸಣ್ಣ ಇರ್ಲಕ್ಕಾಗಿ ನೋಡ್ಕೋತ ಬರ್ತಿದ್ದೆ ಸುರೇಶ.
ಹೇಳ್ಬೇಕಲ್ರಿ. ಯಾರಿಗೆ?
ಈ ದೇವೇಂದ್ರ ಅಂಕಲ್ ಅವರು ದೇವಸ್ಥಾನಕ್ಕೆ ಬರ್ತಿದ್ರು.
ಹೌದಾ?
ಬರ್ತಿರ್ತಕ್ಕಂಥ ಸಂದರ್ಭದೊಳಗೆ ನಾನ್ ನೋಡ್ದೆ, ಒಂದ್ ಎರಡ್ ಸಲ ಅಬ್ಸರ್ವ್ ಮಾಡ್ದೆ.
ಹೌದು.
ಪ್ರತಿಯೊಂದು ಅಮಾಸೆ ಕೂಡ ತಪ್ಪದೆ ಬರ್ತಾರ.
ಹೌದು, ಕರೆ ಮಾತ.
ಯಾಕಪ್ಪ ಅಂತ ಕೇಳ, ನಾ ಒಂದ್ ಎರಡು ಸಲ ನೋಡಿದ್ರೆ ಅದು ಒಂದು ಮಾತು ಬೇರೆ.
ಹೌದು.
ಪ್ರತಿಯೊಂದು ಅಮಾಸೆ ಕೂಡ ಒಂದು ಯೆಲ್ಲೋ ಕಲರ್ ಟೂ ವೀಲರ್ ತಗೊಂಡ್ ಬರ್ತಿದ್ರು.
ಕರೆಯದಪ್ಪ ಮಾತ.
ಇರ್ಲಿ, ಒಂದು ಇಂಥ ಭಕ್ತಿಯನ್ನು ಇಟ್ಟುಕೊಂಡು ಒಂದು ದೇವರನ್ನು ಗೃಹ ಪ್ರವೇಶಕ್ಕೆ ನಿಮಿತ್ತವಾಗಿ ಬರಮಾಡಿಕೊಂಡು ಒಂದು ಎರಡು ಕಾರ್ಯಕ್ರಮವನ್ನು ಬರಮಾಡಿಕೊಂಡಾರ.
ಹೌದು. ಕರೆಯದಲ್ಲಪ್ಪ ಮಾತ.
ಈ ಒಂದು ಕಾರ್ಯಕ್ರಮ ಹೆಂಗ ಬರಮಾಡಿಕೊಂಡಾರಪ್ಪ ಅಂತ ಕೇಳಿದ್ರ ಸುರೇಶ, ಗಿಡದಾಗ ಕುತ್ತಂಗ ಗೆಳಿ ರಾಮ ಸೊಡ್ಡ ಹೊಡೆದಂಗ ಸೋಮ.
ಹೆಂಗ್ರಿ ಸರ? ಹೌದು ಮಾಮ.
ಗಿಡದಾಗ ಕುತ್ತಂಗ ಗೆಳಿ ರಾಮ ಸೊಡ್ಡ ಹೊಡೆದಂಗ ಸೋಮ ಸುಟ್ಟು ಬಿಟ್ಟಂಗ ಹೋಮ.
ಹೌದು.
ಇವತ್ ಯಾವಾರ ಸುರೇಶ?
ಯಾವರ ಬ್ಯಾಸ್ತಾರಿಪ್ಪ ಇದು.
ಬೆಸ್ತಾರ ನಿಮಿಷರ ಹಬ್ಬದ ನೇಮ.
ಹೌದು ಹೌದು.
ದಿನಾಂಕ 4/4/2024 ಒಂದು ಲಕ್ಷ್ಮಿ ಅನುಗ್ರಹ ಎಂಬ ಒಂದು ನಿವಾಸವನ್ನು ಕಟ್ಟಿ ಒಂದು ಗೃಹ ಪ್ರವೇಶಕ್ಕಾಗಿ ಒಂದು ಎರಡು ಕಾರ್ಯಕ್ರಮವನ್ನು ಬರಮಾಡಿಕೊಂಡಾರ.
ಹೌದು. ಕಟ್ಟಿ ಹೌದು. ಕರೆಯದಲ್ಲಪ್ಪ ಮಾತ.
ಗಿಡದಾಗ ಬೆಳೆದಂಗ ಹಾಲಕ್ಕಿ, ಗಿಡದಾಗ ಬೆಳೆದಂಗ ಹಾಲಕ್ಕಿ, ಭೂಮ್ಯಾಗ ಬೆಳೆದಂಗ ಹುಲ್ಲಕ್ಕಿ, ದೇವರಿಗೆ ಏರಿದಂಗ ನೆಲ್ಲಕ್ಕಿ.
ಹೌದು. ಹೌದು ಹೌದು. ಹೌದು.
ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಇರ್ಲಿ ಅಂತ ಹೇಳಿ ಹಿಪ್ಪರಗಿ ಗುಂಡಣ್ಣಗ ಕಡಣಿ ಗಜನಂದಗ ಇಟ್ಟಾರ ಡೊಳ್ಳಿನ ಹಾಡಕ್ಕೆ.
ಹೌದಾ? ಏನು ಪ್ರಶ್ನೆ ಮಾತ ಇವು?
ಯಾಕಪ್ಪ ಅಂತ ಕೇಳ ಸುರೇಶ್, ಇನ್ನೂ ಒಂದು ಮಾತು.
ಹೆಂಗ್ರಿ ಸರ್ ಅದು?
ಯಾಕಪ್ಪ ಅಂತ ಕೇಳಿದ್ರೆ ಇದು ಒಂದು ಕಲಬುರಗಿ ಜಿಲ್ಲೆ, ಒಂದು ಕಲಬುರಗಿ ತಾಲೂಕಿನ ಒಂದು ಕಡಣಿ ಗ್ರಾಮ.
ಹೌದ್, ದೊಡ್ಡ ಮೇಳ ರೀ, ಹಿರಿ ಅಣ್ಣ ಕಣ್ಣ ಅಣ್ಣವ್ರ ಮೇಳ.
ಇವರು ಹೆಂಗಪ್ಪ ಅಂತ ಕೇಳಿದ್ರೆ ಸುರೇಶ,
ಹೆಂಗಂತೀರಿ?
ಒಂದೇ ಆಡಿನ ಎರಡು ಮನೆ ಇದ್ದಂಗ ಮಗನ.
ಇಲ್ಲಿ ನಡೆಯಂಗಿಲ್ಲ.
ಯಾಕಪ್ಪ ಅಂತ ಕೇಳಿದ ಅವರು ಗುರುನಾಥ್ ಸರ್ ಶಿಶು ಮಕ್ಕಳೇ.
ಯಾರು?
ಕಡಣಿ ಗ್ರಾಮದವರು.
ಹೌದು.
ಈ ಕಡೆ ನಾವು ಹಿಪ್ಪರ್ಗಿಯವರು ಕೂಡ ಗುರುನಾಥ್ ಸರ್ ಮಕ್ಕಳೇ.
ಅದು ಮನ್ಯಾಗಪ್ಪ, ಅದು ನಿಮ್ ಮನ್ಯಾಗ ಅದು.
ಹಿಂಗಂದಿ.
ಹೌದು.
ಏನಿದ್ರು ಅವು ಗರಡಿ ಮನಿ ಒಳಗ.
ಅವು ಮನಿ ಒಳಗ ಇಲ್ಲೇ ನಡೆಯಂಗಿಲ್ಲ ಇಲ್ಲಿ.
ಇವತ್ ಏನಿದ್ರು ಗುರುನಾಥ್ ಸರ್ ಗರಡಿ ಮನಿ ಒಳಗ ಒಂದ ಎರಡು ಮೇಳದವ್ರ ತಾಲೀಮು ಹೊಡೆದು ಇವತ್ತೊಂದು ಪಳೆ ಕೇಳ್ದೇವಪ್ಪ ಅಂತ ಕೇಳಿದ್ರ
ಹೌದು. ಹೆಂಗ ಆಗ್ಬೇಕಯ್ಯ ಹಾಡ್ಕಿ?
ಮುಂಜಾಳೆ ಹೊತ್ತು ಹೊಂಟತನ ಜಗಳ ಆಗ್ಬೇಕು.
ಎಂತ ಜಗಳ? ಕ್ವಾಡ್ಲಿ ಬಡಗಿ.
ಏ ಮಗನ, ಇದಕ್ಕೆ ಹೋತಲ್ಲಿ ಕೊಡ್ಲಿ ಬಡಿಗೆಗೆ.
ಮತ್ ಜಗಳ ಅಂದ್ರಲ್ರಿ ಸರ ನೀವೇ.
ಅಂತ ಜಗಳ ಅಲ್ಲ, ಜ್ಞಾನದ ಜಗಳ, ವಿಷಯದ ಜಗಳ, ಪ್ರಶ್ನೆದ ಜಗಳ, ಇಂಥ ಜಗಳ ಆಗ್ಬೇಕು.
ಎಂತ ಜಗಳ? ಹಿಂಗಂತೀರಿ? ಹೌದು ಹೌದು. ಹೌದು. ಆತವ ಆತವಪ್ಪ.
ಇರ್ಲಿ ನನ್ನ ಆತ್ಮೀಯ ಬಂಧುಗಳ, ಹೆಚ್ಚಿಗೆನ ಮಾತಾಡಂತದ ಬೇಡ.
ಅಚ್ಚಗಡಿ ಮಾಸ್ತರ್ ಹೆಂಗ್ ಮಾತಾಡ ನೋಡಾಮು.
ಯಾಕಪ್ಪ ಅಂತ ಕೇಳಿದ್ರೆ ಫಸ್ಟ್ ಬಂದ ಪ್ರಥಮವಾಗಿ ಕೂರಿಗೆ ಕೊಳ್ಳ ಕಟ್ಟಿವಿ.
ಹೌದ್.
ನಾವ್ ಏನ್ ಬಿತ್ತತಿ ಅವ್ರ ಹಿಂದ ಸಾಲ್ ಕಲ್ಸಿರ್ತಕ್ಕಂಥದ್ದು ಅವ್ರ ಪಾಳಿ ಐತಿ.
ಇಲ್ಲ, ನಾನೇ ಬಿತ್ತಂದ್ರೆ ನಿಮ್ಗೆ ಕೊಟ್ಟು ಬಿಡ್ತೀವಿ ಹುಡುಗಿಸಲ ಬೆಕ್ಕದಂಗ್ ಬಿದ್ರಿ.
ಇರ್ಲಿ ಸಮಾಧಾನ. ಇನ್ನೇನ್ ಹೆಚ್ಚಿಗೆ ಅಂತದ ಮಾತಾಡೋಂಥದ್ದು ಬೇಡ.
ಹೌದ್.
ಸರ್ಜೋಡಿ ಅವರಿಗೆ ಸರ್ಜೋಡಿ ಕಲಾವಿದರಿಗೆ ಪಾಳಿ ಹೋಗ್ತದ.
ಸತ್ಯಸುಂದರ ಕ್ಯಾಲಿ ಹಾಡಿ,
ಸತ್ಯಸುಂದರ ಕ್ಯಾಲಿ ಹಾಡೋದ ಮುಖಾಂತರವಾಗಿ ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡುವಂತ ಮಾತನ್ನು ಹೇಳಿ ಸಭೆಯೆಲ್ಲ ಇದೇ ರೀತಿ ಶಾಂತ ಅಂತ ಕೂತು ಕೇಳಬೇಕು.
ಸಭಾ ಓಕೆ.